ಸರ್ಕಾರ ಅಧಿಕಾರ ದುರ್ಬಳಕೆ ಮಾಡಿಕೊಳ್ತಾ ಇದೆ. ಸಚಿವ ಜಮೀರ್ ಅಹಮದ್ ವಕ್ಫ್ ಹೆಸರಲ್ಲಿ ಜನರ ಆಸ್ತಿ ಕಬಳಿಸ್ತಾ ಇದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಗೆಜೆಟ್ ವಾಪಸ್ ಪಡಿಬೇಕು ಎಂದು ಮಾಜಿ ಸಚಿವ ಅಶ್ವಥ್ ನಾರಾಯಣ ಒತ್ತಾಯಿಸಿದ್ದಾರೆ.
ದುರ್ಬಳಕೆಯನ್ನ ಮಾಡ್ತಿದ್ದಾರೆ.
ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ನಮ್ಮ ಭೂಮಿ ನಮ್ಮ ಹಕ್ಕು ಎಂಬ ಶೀರ್ಷಿಕೆಯಡಿ ಜನಾಂದೋಲನ ಮಾಡೋದಕ್ಕೆ BJP ತಯಾರಿ ಮಾಡಿಕೊಳ್ತಾ ಇದೆ. ನವೆಂಬರ್ ಇಪ್ಪತ್ನಾಲ್ಕರಂದು ರಾಜ್ಯಾದ್ಯಂತ ದಿನವಿಡೀ ಪ್ರತಿಭಟನೆ ನಡೆಸಲಾಗುವುದು. ಎಲ್ಲೆಲ್ಲಿ ಅಧಿಕಾರ ದುರ್ಬಳಕೆ ಮಾಡಿಕೊಂಡಿದ್ದಾರೋ ಅಂತವರು ದೂರನ್ನ ನೀಡಬಹುದು. ಮೂರು ತಂಡಗಳು ರಚನೆಯಾಗಿದ್ದು, ಡಿಸೆಂಬರ್ ಮೊದಲ ವಾರದಲ್ಲಿ ರಾಜ್ಯಾದ್ಯಂತ ಪ್ರವಾಸ ಮಾಡಿ ವಕ್ಫ್ ಆಸ್ತಿ ಹೆಸರಲ್ಲಿ ಯಾರ್ಯಾರಿಗೆ ತೊಂದರೆಯಾಗಿದೆಯೋ ಎಲ್ಲರ ಅಹವಾಲುಗಳನ್ನ ಸ್ವೀಕಾರ ಮಾಡಲಿ ಎಂದಿದ್ದಾರೆ. ಹೀಗಂತ ಅಶ್ವಥ್ ನಾರಾಯಣ್ ಮಾಹಿತಿಯನ್ನ ನೀಡಿದ್ರು. ಅಧಿವೇಶನದಲ್ಲಿ ವಕ್ಫ್ ವಿಚಾರವನ್ನ ಪರಿಣಾಮಕಾರಿಯಾಗಿ ಮಂಡಿಸ್ತೇವೆ ಎಂದರು.
ಕೆಲವು ಜನರು ಜಾಗೃತರಾಗಿ ಯಾವ ರೀತಿ ವಕ್ಫ್ ತನ್ನ ಅಧಿಕಾರ ದುರ್ಬಳಕೆಯನ್ನ ಮಾಡ್ತಿದ್ದಾರೆ, ಕಾಂಗ್ರೆಸ್ ಸರ್ಕಾರದ ಕಾಂಗ್ರೆಸ್ ಸರ್ಕಾರ ತನ್ನ ಅಧಿಕಾರ ದುರ್ಬಳಕೆಯನ್ನು ಮಾಡ್ತಿದ್ದಾರೆ. ವಿಶೇಷವಾಗಿ ಜಮೀರ್ ಅಹಮದ್ ಖಾನ್ ಅವರು ಯಾವ ರೀತಿ ಆ ಇಲಾಖೆಯನ್ನ ನಿರ್ವಹಣೆಯನ್ನ ಮಾಡ್ತಾ ಎಲ್ಲಾ ಕಡೆನೂ ಮುಖ್ಯಮಂತ್ರಿಗಳ ಒಂದು ಆದೇಶ ತ್ವರಿತವಾಗಿ ಎಲ್ಲ ಇಂಡೀಕರಣ ಮಾಡಬೇಕು, ಕಾಲಂ ನಂಬರ್ ಒಂಬತ್ತು ಹನ್ನೊಂದರಲ್ಲಿ ಎಲ್ಲಾ ಆರ್ ಟಿ ಸಿಗಳಲ್ಲಿ ಎಂಟ್ರಿ ಮಾಡಬೇಕು ಅನ್ನುವಂತ ಈ ಪ್ರಯತ್ನಗಳನ್ನ ಮಾಡಿರುವಂತದ್ದು ಈಗೆಲ್ಲ ನಾವು ನೋಡಿದ್ವಿ, ಕಂಡಿದ್ವಿ. ಈ ವಿಚಾರದಲ್ಲಿ ಈಗಾಗಲೇ ಸಾಕಷ್ಟು ಹೋರಾಟವನ್ನ ಭಾರತೀಯ ಜನತಾ ಪಾರ್ಟಿ ಮಾಡಿರುವಂತದ್ದಿದೆ. ಜನಜಾಗೃತಿ, ಧರ್ಣಾ, ಹೋರಾಟ ಮತ್ತು ಸರ್ಕಾರದ ಗಮನವನ್ನು ಸೆಳೆದು ಸರ್ಕಾರದ ಮೇಲೆ ಸಾಕಷ್ಟು ಒತ್ತಡವನ್ನ ಹೇರುವಂತ ಕೆಲಸಗಳು ಈಗಾಗಲೇ ನಡೆದಿರುವಂತದ್ದಿದೆ. ಈ ಹಿನ್ನೆಲೆಯಲ್ಲಿ ಇವಾಗೇನು ಕಾಂಗ್ರೆಸ್ ಸರ್ಕಾರ ನೋಟಿಸ್ ಅನ್ನ ಹಿಂದೆ ಪಡೆಯುವಂತದ್ದು ಮಾಡಿದ್ದಾರೆ. ನೋಟಿಸ್ ಅನ್ನ ಹಿಂದೆ ಪಡೆಯುವಂತದ್ದು ಮಾಡಿದ್ದಾರೆ. ನೋಟಿಸ್ ಹಿಂದೆ ಪಡೀಲಿಕ್ಕೆ ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ದಾರೆ. ಆದರೆ ಬಹಳ ಮುಖ್ಯವಾಗಿ ಏನೊಂದು ಆರ್ ಟಿ ಸಿಗಳಲ್ಲಿ ಎಂಟ್ರಿಗಳಾಗಿದೆ ಮತ್ತು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಈ ಗೆಜೆಟ್ ಅನ್ನು ಹಿಂದೆ ಪಡಿಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯವಾಗಿದೆ. ಈ ದಿಕ್ಕಲ್ಲಿ ಇನ್ನೂ ಬಹಳ ಪ್ರಬಲವಾಗಿ ಹೋರಾಟ ಆಗಬೇಕು ಅನ್ನುವಂಥದ್ದು ಇವತ್ತು ನಮ್ಮ ಪಕ್ಷದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಬಹಳ ಸ್ಪಷ್ಟವಾಗಿ ನಿರ್ಧಾರವನ್ನು ತಗೊಂಡು ಈ ದಿಕ್ಕಿನಲ್ಲಿ ನಮ್ಮ ಭೂಮಿ ನಮ್ಮ ಹಕ್ಕು ಶೀರ್ಷಿಕೆ ಅಡಿಯಲ್ಲಿ ಜನಾಂದೋಲನ, ಜನಜಾಗೃತಿ ಆಂದೋಲನವನ್ನ ಮಾಡೋದಕ್ಕೆ ಈಗಾಗಲೇ ನಿಶ್ಚಯನ ಮಾಡಿ ಏನೊಂದು ಈ ತಿಂಗಳು ಡಿಸೆಂಬರ್ ತಿಂಗಳು ನವೆಂಬರ್ ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕು ನವೆಂಬರ್ ಇಪ್ಪತ್ತೊಂದು ಇಪ್ಪತ್ತೆರಡು ಎಲ್ಲ ತಾಲೂಕು ತಹಶೀಲ್ದಾರ್ ಕಚೇರಿ ಮತ್ತು ಜಿಲ್ಲಾ ಅಧಿಕಾರಿಗಳ ಕಚೇರಿಗಳ ಮುಂದೆ ದಿನವಿಡೀ ಪ್ರತಿಭಟನೆಯನ್ನ ಮಾಡಿ ಜನಜಾಗೃತಿಯನ್ನ ಮಾಡಿ, ಅದರ ಜೊತೆಯಲ್ಲೇ ಎಲ್ಲ ಅರ್ಜಿಗಳ ಸ್ವೀಕಾರ ಮಾಡುವಂಥದ್ದು, ಯಾರ್ಯಾರು ಇಂಥ ಸಮಸ್ಯೆಗೆ ಒಳಗಾಗಿದ್ದಾರೆ, ಎಲ್ಲೆಲ್ಲಿ ಈ ರೀತಿ ವಕ್ಫಿನ ಅಧಿಕಾರ ದುರ್ಬಳಕೆಯನ್ನ ಮಾಡಿಕೊಂಡು ಏನು ಅವ್ರಿಗೊಂದು ಸ್ಪೆಷಲ್ ಆಕ್ಟ್ ಇದೆ, ಆ ಸ್ಪೆಷಲ್ ಆಕ್ಟಿನ ಅಧಿಕಾರ ದುರ್ಬಳಕೆ ಮಾಡಿ ಈ ಶೋಷಣೆಗೆ ಒಳಗಾದಂತ ಜನರ ನೆರವಿಗೆ ಬರಲಿಕ್ಕೆ, ಮಾಹಿತಿಯನ್ನ ಕಲೆ ಹಾಕಲಿಕ್ಕೆ ಈ ಒಂದು ದಿನವಿಡೀ ಕಾರ್ಯಕ್ರಮವನ್ನ ನವೆಂಬರ್ ಇಪ್ಪತ್ತೊಂದು ಇಪ್ಪತ್ತೆರಡು ಮಾಡುವಂತದ್ದಾಗುತ್ತೆ. ಎಲ್ಲಾ ಜಿಲ್ಲಾ ಅಧಿಕಾರಿಗಳ ಕಚೇರಿ ಎದುರಲ್ಲಿ ಮತ್ತು ತಹಶೀಲ್ದಾರ್ ಆಫೀಸಿನ ಎದುರಲ್ಲಿ. ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಇದನ್ನು ನಿಗದಿ ಮಾಡುವಂತದ್ದಾಗಿದೆ. ಫ್ರೀಡಂ ಪಾರ್ಕ್ ಅಲ್ಲಿ ಈ ಒಂದು ಹೋರಾಟ ಒಂದು ದಿನದ ಕಾಲದಲ್ಲಿ ಮಾಡುವಂಥದ್ದು. ಇದರ ಜೊತೆಯಲ್ಲೇ ಈಗಾಗಲೇ ಮೂರು ತಂಡವನ್ನ ಮಾಡುವಂತದ್ದಾಗಿದೆ. ನಮ್ಮ ಪಕ್ಷದಲ್ಲಿ ಎಲ್ಲ ವರಿಷ್ಠರ ಒಳಗೊಂಡಂತೆ ಕೇಂದ್ರ ಸರ್ಕಾರದ ಸಚಿವರು ಮತ್ತು ನಮ್ಮ ಎಲ್ಲ ಪ್ರಮುಖರು, ಮಾಜಿ ಮುಖ್ಯಮಂತ್ರಿಗಳು, ಹಿರಿಯರು, ವರಿಷ್ಠರು, ಎಲ್ಲ ದಿಗ್ಗಜರನ್ನ ಒಳಗೊಂಡಂತೆ ಮೂರು ತಂಡಗಳು. ಒಂದು ತಂಡದ ನೇತೃತ್ವವನ್ನ ನಮ್ಮ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಬಿ ವೈ ವಿಜೇಂದ್ರ yadiyurappa ನವರ ಒಂದು ನೇತೃತ್ವ, ನಮ್ಮ ಪ್ರತಿಪಕ್ಷದ ನಾಯಕರಾಗಿರುವಂತಹ ಸನ್ಮಾನ್ಯ ಆರ್ ಅಶೋಕ್ ಅವರ ನೇತೃತ್ವ, ಹಾಗೆ ಮೂರನೇ ತಂಡ ನಮ್ಮ ವಿಧಾನ ಪರಿಷತ್ತಿನ ಪ್ರತಿಪಕ್ಷದ ನಾಯಕರಾಗಿರುವಂತಹ ಚಲವಾದಿ ನಾರಾಯಣ ಸ್ವಾಮಿ ಅವರ ನಾಯಕತ್ವದಲ್ಲಿ ಮೂರು ತಂಡಗಳನ್ನು ಮಾಡುವಂತದ್ದಾಗಿದೆ. ಮೂರು ತಂಡಗಳು ಡಿಸೆಂಬರ್ ಮೊದಲನೇ ವಾರದಲ್ಲಿ ಇಡೀ ರಾಜ್ಯ ಉದ್ದಾಗಲದಲ್ಲಿ ಪ್ರವಾಸ ಮಾಡುವಂತದ್ದಾಗುತ್ತೆ. ಎಲ್ಲ ರೈತರಗಳನ್ನ ರೈತರನ್ನ ಮಠ ಮಂದಿರ ಮಠಾಧೀಶರುಗಳನ್ನ, ಇತರ ಸಾರ್ವಜನಿಕ ಸ್ಥಳಗಳನ್ನೆಲ್ಲ ಏನು ಇವತ್ತು ವಕ್ಫಿನ ಆಸ್ತಿ ಅಂತ ಘೋಷಣೆಯನ್ನ ಮಾಡಿ ಆ ಇಂಡೀಕರಣವನ್ನು ಏನ್ ಮಾಡಿದ್ದಾರೆ ಆ ವಿಚಾರದಲ್ಲಿ ಎಲ್ಲರ ಅಹವಾಲುಗಳನ್ನ ಸ್ವೀಕರಿಸಿ ಕುಂದುಕೊರತೆಗಳನ್ನ ಕೇಳಿ ಹೇಗೆ ಪರಿಣಾಮಕಾರಿಯಾಗಿ ಮಾಹಿತಿ ಪಡೆದು ಪರಿಣಾಮಕಾರಿಯಾಗಿ ಇವತ್ತು ಆ ವಿಚಾರವನ್ನ ಮಂಡಿಸಲಿಕ್ಕೆ ಬರುವಂತ ಚಳಿಗಾಲ ಚಳಿಗಾಲದ ಅಧಿವೇಶನ, ಡಿಸೆಂಬರ್ನಲ್ಲಿ ನಡೆಯುವಂತಹ ಅಧಿವೇಶನದಲ್ಲಿ ಆ ನೈಜ ವಿಚಾರವನ್ನ ಒಂದು ಪರಿಣಾಮಕಾರಿಯಾಗಿ ಮಂಡಿಸುವಂತ ಜನರ ಪರವಾಗಿ ಈ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಲಿಕ್ಕೆ ಈ ಸಮಸ್ತ ಮಾಹಿತಿಯನ್ನ ಪಡೀಲಿಕ್ಕೆ ಮತ್ತು ಜನರ ಅಹವಾಲನ್ನು ಸ್ವೀಕರಿಸಿ ಈ ಮೂರು ತಂಡಗಳು ಎಲ್ಲಾ ಕಡೆನೂ ಡಿಸೆಂಬರ್ ಮೊದಲನೇ ವಾರ ಪ್ರವಾಸ ಮಾಡುವಂತದ್ದಾಗುತ್ತೆ. ತದನಂತರ ಏನೊಂದು ಅಧಿವೇಶನದ ಮುಂಚೆ ಆ, ಬೃಹತ್ ಸಮಾವೇಶ ಬೆಳಗಾವಿಯಲ್ಲಿ ಬೃಹತ್ ಸಮಾವೇಶ, ಈ ವಕ್ಫಿನ ವಿಚಾರದಲ್ಲಿ ಒಂದು ಬೃಹತ್ ಸಮಾವೇಶವನ್ನ ಆಯೋಜನೆ ಮಾಡುವಂತದ್ದಾಗುತ್ತೆ. ಇಲ್ಲಿ ಬಹಳ ಸ್ಪಷ್ಟವಾಗಿ ಈ ಒಂದು ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತು ವಕ್ಫ್ ಬೋರ್ಡಿಗೆ ಬಹಳ ಸ್ಪಷ್ಟ ಸಂದೇಶ, ಈ ರೀತಿ ಅಧಿಕಾರ ದುರ್ಬಳಕೆಯನ್ನು ಮಾಡ್ತಿರೋ ವಿಚಾರದಲ್ಲಿ ತಕ್ಷಣ ಕ್ರಮವನ್ನು ವಹಿಸಿ ಎಲ್ಲ ಏನು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಗೆಜೆಟ್ ನೋಟಿಫಿಕೇಶನ್ ಅನ್ನ ಹಿಂದೆ ಪಡಿಬೇಕು. R T C R T ಸಿಗಳಲ್ಲಿ ಮಾಡಿರುವಂತಹ ಎಲ್ಲ ಎಂಟ್ರಿಗಳನ್ನ ಹಿಂದೆ ಪಡಿಬೇಕು. ಒಂದು ಏನೊಂದು ನೂರಾರು ವರ್ಷದಿಂದ ತಮ್ಮ ಭೂ ಒಡೆಯರಾಗಿ ತಮ್ಮ ಬದುಕನ್ನು ಕಟ್ಕೊಂಡಿರುವಂತಹ ರೈತರಾಗ್ಲಿ, ನಮ್ಮ ಐತಿಹಾಸಿಕ ಸ್ಥಳಗಳಾಗ್ಲಿ, ಇವೆಲ್ಲವನ್ನು ಹಿಂತಿರುಗಿಸುವಂತದ್ದಾಗಬೇಕು ಅನ್ನುವಂಥದ್ದನ್ನ ಬಹಳ ಸ್ಪಷ್ಟ ಸಂದೇಶ ಕೊಡ್ಲಿಕ್ಕೆ ಮಾಡುವಂತ ಒಂದು ಕಾರ್ಯಕ್ರಮ ಆಗಿರುತ್ತೆ. ಅದರ.